Season chappale ಕಿಚ್ಚನ ನಿರ್ಧಾರಕ್ಕೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಾಗವಲ್ಲಿ ಧ್ರುವಂತ್ಗೆ ಕಿಚ್ಚನ ಸೀಸನ್ ಚಪ್ಪಾಳೆ ಸಿಕ್ಕಿದೆ. ಇನ್ನು ಬಿಗ್ ಬಾಸ್ ಸೀಸನ್ 12 ಕೊನೆಯ ಚಪ್ಪಾಳೆಗೆ ಭಾರಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ನಾಗವಲ್ಲಿ ಧ್ರುವಂತ್ಗೆ ಕಿಚ್ಚನ ಸೀಸನ್ ಚಪ್ಪಾಳೆ ಸಿಕ್ಕಿದೆ. ಓವರ್ ಆಕ್ಟಿಂಗ್ ಕಿಂಗಿಗೆ ಕಿಚ್ಚ ಬಹುಪರಾಕ್. ನಗಿಸಿದ ಗಿಲ್ಲಿ ಬಿಟ್ಟು ಅರಚಾಡೋ ಧ್ರುವಂತ್ ಬೆಸ್ಟ್ ಅಂತ ನೆಟ್ಟಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ನಿಮಗೆ ಗೌರವನ ಸರ್ ಅಂತ ಫ್ಯಾನ್ಸ್ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕಿಚ್ಚನ ನಡೆಗೆ ಭಾರಿ ಆಕ್ಷೇಪ ವ್ಯಕ್ತ ಆಗ್ತಾ ಇದೆ. ವರ್ಸ್ಟ್ ಎಪಿಸೋಡ್ ಅಂತ ನೆಟ್ಟಿಗರು ಕಿಡಿಕಾರ್ತಾ ಇದ್ದಾರೆ. ಅಶ್ವಿನಿ ಗೌಡಗೆ ವಾರದ ಈ ಕಿಚ್ಚನ ಚಪ್ಪಾಳೆ ಓಕೆ, ಬಟ್ ಇಡೀ ಸೀಸನ್ ಕಿಚ್ಚನ ಚಪ್ಪಾಳೆ not fair. Season entertainer ಗಿಲ್ಲಿಗಿಲ್ಲ ಕಿಚ್ಚನ ಚಪ್ಪಾಳೆ. ಒನ್ ಮ್ಯಾನ್ ಶೋ ಗಿಲ್ಲಿಗೆ ಭಾರಿ ನಿರಾಸೆ, ಫ್ಯಾನ್ಸ್ ಈಗ ಕಿಡಿಕಾರ್ತಾ ಇದ್ದಾರೆ. ಇದು ಕಿಚ್ಚನ ಕಳಪೆ ವಾರದ ಕಥೆಯ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಿಚ್ಚನ ನಡೆಗೆ ಗಿಲ್ಲಿ ಅಭಿಮಾನಿಗಳಿಂದ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಏನೋ ಸೀಸನ್ ಚಪ್ಪಾಳೆ ಈ ಒಂದು ಕಿಚ್ಚನ ನಿರ್ಧಾರಕ್ಕೆ ಭಾರಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ನಾಗವಲ್ಲಿ ಧ್ರುವಂತ್ಗೆ ಕಿಚ್ಚನ ಸೀಸನ್ ಚಪ್ಪಾಳೆ ಸಿಕ್ಕಿದೆ. ಓವರ್ ಆಕ್ಟಿಂಗ್ ಕಿಂಗಿಗೆ ಕಿಚ್ಚ ಬಹುಪರಾಕ್ ಅಂದಿದ್ದಾರೆ. ನಗಿಸಿದ ಗಿಲ್ಲಿ ಬಿಟ್ಟು ಅರಚಾಡೋ ಧ್ರುವಂತ್ ಬೆಸ್ಟ್ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ನೆಟ್ಟಿಗರು. ಇದು ನಿಮಗೆ ಗೌರವನ ಸರ್ ಅಂತ ಫ್ಯಾನ್ಸ್ ಪ್ರಶ್ನೆ ಕೂಡ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕಿಚ್ಚನ ನಡೆಗೆ ಭಾರಿ ಆಕ್ಷೇಪ ಕೂಡ ವ್ಯಕ್ತವಾಗ್ತಾ ಇದೆ. ವರ್ಸ್ಟ್ ಎಪಿಸೋಡ್ ಅಂತ ನೆಟ್ಟಿಗರು ಕಿಡಿಕಾರ್ತಾ ಇದ್ದಾರೆ. ಇನ್ನು ಅಶ್ವಿನಿ ಗೌಡಗೆ ವಾರದ ಈ ಕಿಚ್ಚನ ಚಪ್ಪಾಳೆ ಓಕೆ, ಬಟ್ ಇಡೀ ಸೀಸನ್ ಕಿಚ್ಚನ ಚಪ್ಪಾಳೆ not fair. Season entertainer ಗಿಲ್ಲಿಗಿಲ್ಲ ಕಿಚ್ಚನ ಚಪ್ಪಾಳೆ. ಒನ್ ಮ್ಯಾನ್ ಶೋ ಗಿಲ್ಲಿಗೆ ಭಾರಿ ನಿರಾಸೆ, ಫ್ಯಾನ್ಸ್ ಈಗ ಕಿಡಿಕಾರ್ತಾ ಇದ್ದಾರೆ. ಇದು ಕಿಚ್ಚನ ಕಳಪೆ ವಾರದ ಕಥೆಯ ಎಂಬ ಪ್ರಶ್ನೆ ಅಂತೂ ಸದ್ಯಕ್ಕೆ ಮೂಡ್ತಾ ಇದೆ. ಕಿಚ್ಚನ ನಡೆಗೆ ಗಿಲ್ಲಿ ಅಭಿಮಾನಿಗಳ ತೀವ್ರ ಆಕ್ಷೇಪ ಕೂಡ ವ್ಯಕ್ತ ಆಗ್ತಿದೆ.
ಗೈಸ್, ಎಲ್ರಿಗೂ ನಮಸ್ತೆ. ಇವತ್ತು ಇಷ್ಟೊತ್ತಿನಲ್ಲಿ ವಿಡಿಯೋ ಮಾಡ್ತಾರ ಕಾರಣ ಇವತ್ತಿನ ಬಿಗ್ ಬಾಸ್ ಎಪಿಸೋಡು. ಇವತ್ತಿನಷ್ಟು ವರ್ಸ್ಟ್ ಬಿಗ್ ಬಾಸ್ ಎಪಿಸೋಡು ನನ್ನ ಯಾವಾಗ್ಲೂ 12 ಸೀಸನ್ ಅಲ್ಲಿ ನೋಡಿರ್ಲಿಲ್ಲ, ಅಷ್ಟು ಬೇಜಾರಾಯ್ತು. ಅಲ್ಲ ಸರ್, ಸುದೀಪ್ ಸರ್, ನಿಮ್ ಮೇಲೆ ಎಷ್ಟೊಂದು ಗೌರವ ಇತ್ತು ಅಂದ್ರೆ ಆ ಚಾನೆಲ್ನ ಒಂದು ಇದನ್ನ ಕಾಪಾಡಕ್ ಹೋಗಿ ದೇವರಾಣೆ ನಿಮ್ ಮೇಲಿರೋ ರೆಸ್ಪೆಕ್ಟ್ ನ ನೀವು ಕಳ್ಕೊತಾ ಇದ್ದೀರಾ, ಅಷ್ಟು ಬೇಜಾರಾಗೋಯ್ತು. ಅಲ್ಲ, ಇಡೀ ಸೀಸನ್ದು ಕಿಚ್ಚನ ಚಪ್ಪಾಳೆ ಬಂದು ಧ್ರುವಂತ್ಗೆ. ಏನ್ ಮಾಡವನೇ ಧ್ರುವಂತು ಅಂತ ಚಪ್ಪಾಳೆ ಕೊಟ್ರಿ ಅಂತ ನನ್ಗಂತೂ ಗೊತ್ತಿಲ್ಲ. ಬಟ್ ನಾನ್ ಹೇಳ್ತಾ ಇರೋದು ಅಲ್ಲಿರೋ ಧನುಷು, ಕಾವ್ಯ, ರಾಶಿಕಾ ಇವರೆಲ್ಲಾರ್ಗು ಹೋಲ್ಸ್ಕೊಂಡ್ರೆ dhruvant ಬೆಸ್ಟ್, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಅಶ್ವಿನಿ ಮತ್ತೆ ಗಿಲ್ಲಿಗಿಂತ ಬೆಟರ್ ಅಂತ ನಮ್ಗೆ ಯಾವತ್ತೂ ಅನ್ಸಿಲ್ಲ ಅವನು. ಆ ರಕ್ಷಿತಾ, ಅಶ್ವಿನಿ, ಗಿಲ್ಲಿ ಇವ್ರೆಲ್ಲಾರ್ಗಿಂತ ಬೆಟರ್ ಅಂತ ಯಾವತ್ತೂ ಅನ್ಸಿಲ್ಲ ಧ್ರುವಂತು. ಅವ್ನಿಗೆ ಇಡೀ ಸೀಸನ್ ಚಪ್ಪಾಳೆನ ಕೊಡ್ತಾ ಇದ್ದೀರಾ. ಅದು ಹೋಗ್ಲಿ, ಇವಾಗ ಲಾಸ್ಟ್ ವಾರದ ಕಿಚ್ಚನ ಚಪ್ಪಾಳೆ ಬಂದ್ಬಿಟ್ಟು ಅಶ್ವಿನಿ ಮೇಡಮ್ ಕೊಡ್ತೀರಾ. ಅದೇನ್ ಮಾಡಿಯವರೇ ಅಂತ ಕೊಟ್ಟಿದಿರೋ ನನಗಂತೂ ಗೊತ್ತಿಲ್ಲ. ಅದು ಹೋಗ್ಲಿ, ಈ ನಡುವೆ ಈ ಒಂದ್ ವೀಕ್ ಅಲ್ಲಿ ಪೂರ್ತಿ ಕಿಚ್ಚಿ ಇವನ್ನ ನಮ್ ಗಿಲ್ಲಿನ ಡಮ್ಮಿ ಮಾಡಾಕ್ಬಿಟ್ರಿ, ತೋರ್ಸದೇ ಇಲ್ಲ. ಗಿಲ್ಲಿನ ಡಮ್ಮಿ ಮಾಡಾಕ್ಬಿಟ್ರಿ, ಮೂಲೆಲ್ ಕೂರ್ಸ್ಬಿಟ್ರಿ, ಅವನು ಟಾಪಿಕ್ಕೆ ತೆಗಿತಾ ಇಲ್ಲ. ಯಾಕೆ ಅಂತಂದ್ರೆ ಫೈನಲ್ ಹತ್ರ ಬಂದೈತೆ, ನೆಕ್ಸ್ಟ್ ವೀಕ್ ಫೈನಲ್ ಐತೆ, ಹೆಂಗಾದ್ರೂ ಮಾಡಿ ಅವನ್ನ ಕುಗ್ಗಿಸ್ಬೇಕು ಅಷ್ಟೇ ನಿಮ್ ಚಾನಲ್ ಅವ್ರಿಗಿರೋದು. ಅದ್ ಏನ್ ಮಾಡ್ತಾ ಇದೀರೋ ನನ್ಗಂತೂ ಗೊತ್ತಾಯ್ತಿಲ್ಲ. ಒಬ್ಬ ರೈತರು ಮಗನ ಬಳಸ್ಕೊಂಡು ನಿಮ್ TRPನ ಅನ್ನ ಇಷ್ಟಿನ ಗಂಟ ತಿಂದು ಇವಾಗ ಅವನ್ನ ಕೆಳಗಾಕ ಅಂತ ಕೆಲಸ ನೀವು ಮಾಡ್ತಾ ಇದ್ದೀರಾ. ಈ ತರ ನೀವು ಮಾಡಿದ್ರೆ ನಾವಂತೂ ಸುಮ್ನೆ ಕೂರಲ್ಲ, ಬೇರೆ ತರ ಮಾಡ್ಬೇಕಾಗತ್ತೆ. ನೋಡ್ತೀವಿ, ಇನ್ನ ಈ ವೀಕ್ ಕಾಯ್ತೀವಿ. ನೀವು ಫೈನಲ್ ಬಂದ್ಮೇಲೆ ವಿನ್ನಿಂಗು ಅದು ಇದು ಎಲ್ಲ ನೋಡ್ತೀವಿ, ಆಮೇಲೆ ಮಾತಾಡ್ತೀವಿ. ಇವಾಗೆಲ್ಲ ಮಾತಾಡಕ್ಕಾಗಲ್ಲ, ಸಿಕ್ಕಾಪಟ್ಟೆ ಏನ್ ಮಾತಾಡ್ಬೇಕು ಅಂತ ಗೊತ್ತೈತೆ, ಅಷ್ಟು ತಿಕ್ಕ ಉರ್ದೋಗ್ಬಿಟ್ಟೈತೆ ನನ್ಗೆ. ಗೈಸ್ ಎಲ್ರಿಗೂ ನಮಸ್ತೆ. ಇವತ್ತು ಇಷ್ಟೊತ್ತಿನಲ್ಲಿ ವಿಡಿಯೋ ಮಾಡ್ತಾರ ಕಾರಣ ಇವತ್ತಿನ ಬಿಗ್ ಬಾಸ್ ಎಪಿಸೋಡ್.
ಇನ್ನು ಈ ಒಂದು ಕಿಚ್ಚನ ಚಪ್ಪಾಳೆ ಯಾವ ಕಾರಣಕ್ಕೆ ಕೊಡ್ತಾರೆ ಅಂತಂದ್ರೆ, ಆ ಒಂದು ವಾರದಲ್ಲಿ ಯಾವ ರೀತಿ ಆಟ ಆಡಿದ್ದಾರೆ, ಜೊತೆಗೆ ಅವರ ವ್ಯಕ್ತಿತ್ವನ ಯಾವ ರೀತಿ ಪ್ರೂವ್ ಮಾಡ್ಕೊಂಡಿದ್ದಾರೆ, ಅದರ ಬೇಸ್ ಮೇಲೆ ಕಿಚ್ಚನ ಚಪ್ಪಾಳೆಯನ್ನ ನೀಡಲಾಗುತ್ತೆ. ಪ್ರತಿ ವಾರವೂ ಕೂಡ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಕೆಲವೊಂದಿಷ್ಟು ವಾರಗಳಲ್ಲಿ ಚಪ್ಪಾಳೆ ಸಿಗದೆ ಕೂಡ ಇರಬಹುದು. ಅಂದ್ರೆ ಅವರ ಆಟ ಸುದೀಪ್ಗೆ ಏನಾದ್ರೂ ಸಮಾಧಾನ ಆಗಿಲ್ಲ ಅಂತಂದ್ರೆ ಆ ಒಂದು ಕಿಚ್ಚನ ಚಪ್ಪಾಳೆ ನೀಡೋದಿಲ್ಲ. ಇನ್ನು ಈ ಒಂದು ಬಿಗ್ ಬಾಸ್ ಸೀಸನ್ 12 ಪ್ರಾರಂಭದ ಸಂದರ್ಭದಲ್ಲಿ ಮೊದಲ ವಾರದಲ್ಲಿ ಗಿಲ್ಲಿಗೆ ಈ ಒಂದು ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತು. ಆ ಒಂದು ವಾರ ಅದ್ಭುತವಾಗಿ ತನ್ನ ವ್ಯಕ್ತಿತ್ವವನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ ಅಂತ. ಅದಾದ ನಂತರ ಧನುಷ್ಗೂ ಕೂಡ ಸಿಕ್ಕಿದೆ. ಹೀಗೆ ಎಲ್ಲರಿಗೂ ಕೂಡ ಒಬ್ಬೊಬ್ಬರಿಗೆ ಕಿಚ್ಚನ ಚಪ್ಪಾಳೆ ಸಿಗ್ತಾ ಇತ್ತು ಅವರ ವ್ಯಕ್ತಿತ್ವದ ಆಧಾರದ ಮೇಲೆ. ಆದ್ರೆ ಈಗ ಏನ್ ಅಶ್ವಿನಿ ಮತ್ತೆ ಧ್ರುವಂತ್ಗೆ ಈ ಒಂದು ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾರೆ, ಕೇವಲ ಒಂದು ವಾರಕ್ಕೆ ಮಾತ್ರ ಈ ಒಂದು ಚಪ್ಪಾಳೆ ಸೀಮಿತ ಆಗಿದ್ದಿದ್ರೆ ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಆಕ್ರೋಶ ವ್ಯಕ್ತ ಆಗ್ತಾ ಇರ್ಲಿಲ್ಲ, ಭಾರಿ ಆಕ್ಷೇಪ ಕೂಡ ವ್ಯಕ್ತ ಆಗ್ತಾ ಇರ್ಲಿಲ್ಲ. ಆದ್ರೆ ಇಡೀ ಸೀಸನ್ ನಲ್ಲಿ ಇವರೇ ಬೆಸ್ಟ್ ಅನ್ನೋ ರೀತಿ ಬಿಂಬಿಸಿರುವಂಥದ್ದು ಅಥವಾ ಕಿಚ್ಚನ ಚಪ್ಪಾಳೆಯನ್ನ ನೀಡಿರೋದು ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಇಡೀ ಸೀಸನ್ ನಲ್ಲಿ ಇವ್ರು ಮಾತ್ರ ಚೆನ್ನಾಗಿ ಆಟ ಆಡಿದ್ರ, ಹಾಗಾದ್ರೆ ಗಿಲ್ಲಿ ಏನ್ ಮಾಡ್ತಾ ಇದ್ರು? ಗಿಲ್ಲಿ ಅಷ್ಟು ಚೆನ್ನಾಗಿ ಎಲ್ಲರನ್ನೂ ಕೂಡ ನಗಿಸ್ತಾ ಇದ್ರು, ಆದ್ರೆ ಇಡೀ ಸೀಸನ್ ಚಪ್ಪಾಳೆಯನ್ನ ಅವರೇ ಕೊಡ್ಲಿಲ್ಲ ಯಾಕೆ ಅಂತ ಈಗ ನೆಟ್ಟಿಗರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ನೇರವಾಗಿ kiccha sudeep ಅವ್ರನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ನಿಮ್ಗೆ ಸರಿ ಅನ್ಸುತ್ತಾ, ಇದು ನಿಮ್ಗೆ ಗೌರವವನ್ನ ತರುತ್ತಾ ಸರ್ ಅಂತ ನೆಟ್ಟಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಏನಾದ್ರೂ kiccha sudeep ಅವರು ರಿಯಾಕ್ಟ್ ಮಾಡ್ತಾರಂತ ನೋಡ್ಬೇಕಾಗತ್ತೆ. ಆದ್ರೆ ಇಂತಹ ವಿಚಾರಗಳಲ್ಲಿ kiccha sudeep ರಿಯಾಕ್ಟ್ ಮಾಡೋದು ಬಹಳ ಕಡಿಮೆ. ನೋಡೋಣ ಮುಂದಿನ ದಿನಗಳಲ್ಲಿ ರಿಯಾಕ್ಟ್ ಮಾಡ್ತಾರಾ ಅಥವಾ ರಿಯಾಕ್ಟ್ ಮಾಡಿದ್ರು ಕೂಡ ಏನ್ ಉತ್ತರ ಕೊಡ್ತಾರ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಈಗ ಒಂದು ವೇಳೆ ವಾರಕ್ಕೆ ಮಾತ್ರ ಸೀಮಿತ ಮಾಡಿ ಅಶ್ವಿನಿ ಮತ್ತೆ ಧ್ರುವಂತ್ಗೆ ಈ ಒಂದು ಚಪ್ಪಾಳೆ ಕೊಟ್ಟಿದ್ರೆ ಯಾರು ಕೂಡ ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ಯಾಕೆಂತಂದ್ರೆ ಈ ಒಂದು ವಾರ ಅವ್ರು ಯಾವ ರೀತಿ ಆಟ ಆಡಿದ್ದಾರೆ, ತಮ್ಮ ವ್ಯಕ್ತಿತ್ವವನ್ನ ಯಾವ ರೀತಿ ಪ್ರೂವ್ ಮಾಡ್ಕೊಂಡಿದ್ದಾರೆ, ಜೊತೆಗೆ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಕೂಡ ಅಶ್ವಿನಿ ಅವರು ಈ ಒಂದು ವಾರದಲ್ಲಿ ಚೇಂಜಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂತ ಹೇಳಬಹುದು. ಆದ್ರೆ ಇಡೀ ಸೀಸನ್ ಚಪ್ಪಾಳೆಯನ್ನ ನೀವು ಅಶ್ವಿನಿ ಅವ್ರಿಗೆ ಹೆಂಗ್ ಕೊಡ್ತೀರಾ, ಜೊತೆಗೆ ಧ್ರುವಂತ್ಗೆ ಇಡೀ ಸೀಸನ್ ಚಪ್ಪಾಳೆ ಹೆಂಗೆ ಸೇರತ್ತೆ ಅಂತ ನೆಟ್ಟಿಗರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಮನೆಯಲ್ಲಿ ರಕ್ಷಿತಾ ಇಮಿಟೇಟ್ ಮಾಡೋದನ್ನ ಹೊರತುಪಡಿಸಿದ್ರೆ ಧ್ರುವಂತ್ ಎಲ್ಲಿ ಕಾಣಿಸ್ಕೊಂಡಿದ್ದಾರೆ, ಯಾವ ರೀತಿ ಆಟ ಆಡ್ತಾ ಇದ್ದಾರೆ? ಇನ್ನು ಅಶ್ವಿನಿ ಕೂಡ ಅವರ ಆಟವನ್ನ ಹೊರತುಪಡಿಸಿ ಬೇರೆಯವ್ರ ಮೇಲೆ ಕಿರ್ಚಾಟ ಮಾಡ್ತಾರೆ, ಹರ್ಚಾಟ ಮಾಡ್ತಾರೆ, ಅದನ್ನ ಹೊರತುಪಡಿಸಿ ಬೇರೆ ಎಲ್ಲಿ ಕಾಣಿಸ್ಕೊಂಡಿದ್ದಾರೆ? ಹಾಗಾದ್ರೆ ಗಿಲ್ಲಿ ಈ ಒಂದು ಸೀಸನ್ ಅಲ್ಲಿ ಏನೂ ಕೂಡ ಮಾಡಿಲ್ವಾ? ಒನ್ ಮ್ಯಾನ್ ಆರ್ಮಿ ರೀತಿಯಲ್ಲಿ ಗಿಲ್ಲಿ ಎಲ್ಲರನ್ನೂ ಕೂಡ ನಗಿಸ್ತಾ ಇದ್ದಾನೆ. ಇನ್ನು TRP ಕೂಡ ಈ ಒಂದು ಸೀಸನ್ಗೆ ನಂಬರ್ 1 ಬಂದಿದೆ. ಆದ್ರೆ ಗಿಲ್ಲಿಯನ್ನ ಸೈಡ್ ಲೈನ್ ಮಾಡ್ಲಿಕ್ಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ನೆಟ್ಟಿಗರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.